ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ಸ್ವಾತಂತ್ರ್ಯ ಭಾರತದ ಅತಿ ಪ್ರಮುಖ ಪ್ರಶ್ನೋತ್ತರಗಳು ಕೇಳಲಾಗುವುದು ಮತ್ತು ಪ್ರಮುಖ ಪ್ರಶ್ನೆಪ್ಪ ಅಂದರೆ K P S C, K S P C ಉಪಯೋಗವಾಗುವಂತೆ. ಅಸಹಕಾರ ಚಳವಳಿ ಯಾವಾಗ ಹಿಂತೆಗೆದುಕೊಂಡರು? ಅಸಹಕಾರ ಚಳವಳಿ ಫೆಬ್ರವರಿ ಹನ್ನೆರಡರಂದು ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಂದು ಹಿಂತೆಗೆದುಕೊಂಡರು. ಸ್ವರಾಜ್ಯ ಪಕ್ಷದ ಸ್ಥಾಪಕರು ಯಾರಪ್ಪ ಅಂದ್ರೆ ಶಹರ್ದಾಸ್ ಮತ್ತು ಮೋತಿಲಾಲ್ ನೆಹರು ಕೂಡ ಸ್ವರಾಜ್ಯ ಪಕ್ಷದ ಸ್ಥಾಪಕರು ಆಗಿದ್ದರು. ಸ್ವರಾಜ್ಯ ಪಕ್ಷದ ಸ್ಥಾಪನೆಯಾದ ವರ್ಷ ಯಾವುದಪ್ಪ ಅಂದ್ರೆ ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಸ್ಥಾಪನೆ ಆಯಿತು. ಚೌರಿ ಚೌರಾ ಘಟನೆಯಲ್ಲಿ ರೈತರು ಎಷ್ಟು ಜನ ಭಾಗಿಯಾಗಿ ಆಗಿದ್ರಪ್ಪ ಅಂದ್ರೆ ಸುಮಾರು ಮೂರು ಸಾವಿರ ಜನ ರೈತರು ಚೌರಿ ಚೌರಾ ಘಟನೆಯಲ್ಲಿ ಭಾಗಿಯಾದರು. ಚೌರಿ ಚೌರಾ ಘಟನೆಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿ ಇಟ್ಟಾಗ ಅಲ್ಲಿನ ಒಳಗೆ ಪೊಲೀಸರು ಸಜೀವ ಸುಟ್ಟು ಹೋಗಿದ್ದರು. ಅವರು ಎಷ್ಟಪ್ಪ ಅಂದ್ರೆ ಇಪ್ಪತ್ತೆರಡು ಜನ ಪೊಲೀಸರು ಸಜೀವವಾಗಿ ಸುಟ್ಟು ಭಸ್ಮವಾಗಿದ್ದರು. ಸೈಮನ್ ಕಮಿಷನ್ ನೇಮಕಗೊಂಡ ವರ್ಷ ಯಾವುದಪ್ಪ ಅಂದ್ರೆ ಫೆಬ್ರವರಿ ಮೂರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಂದು ನೇಮಕವಾಯಿತು. ಲಾಹೋರ್ ಕಾಂಗ್ರೆಸ್ ಅಧಿವೇಶನದ ನಡೆದ ವರ್ಷ ಯಾವಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ನಡೆಯಿತು. ಲಾಹೋರ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರು ವಹಿಸಿದ್ರಪ್ಪ ಅಂದ್ರೆ ಜವಾಹರ್ಲಾಲ್ ನೆಹರು ಅವರು ಕೂಡ ಲಾಹೋರ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿಕೊಂಡಿದ್ದರು. ಕಾನೂನು ಭಂಗ ಚಳವಳಿ ನಡೆದ ವರ್ಷ ಯಾವುದಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಮೂವತ್ತರ ಮೂವತ್ತರಲ್ಲಿ ಕಾನೂನು ಭಂಗ ಚಳವಳಿ ನಡೆಯಿತು. ಸಬರಮತಿಯಿಂದ ದಂಡಿಯವರೆಗೆ ನಡೆದ ತಂಡದಲ್ಲಿ ಹದಿನೆಂಟು ವರ್ಷದ ತರುಣ ಯಾರಪ್ಪ ಅಂದ್ರೆ ಮಧು ಮಹಿಳಾರ. ಮೊದಲನೇ ದುಂಡು ಮೇಜಿನ ಸಮ್ಮೇಳನ ಯಾವ ವರ್ಷದಲ್ಲಿ ನಡೆಯಿತು? ಮೊದಲನೇ ದುಂಡು ಮೇಜಿನ ಸಮ್ಮೇಳನ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ನಡೆಯಿತು. ಗಾಂಧಿ ಇರ್ವಿನ್ ಒಪ್ಪಂದ ನಡೆದ ವರ್ಷ ಮಾರ್ಚ್ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ನಡೆಯಿತು. ಮತ್ತಿಗೆ ಮಸೂದೆ ಯಾವಾಗ ಚಾಲ್ತಿಗೆ ಬಂದಿತ್ತಪ್ಪ ಅಂದ್ರೆ ಅದು ಹತ್ತೊಂಬತ್ತು. ಮೂರನೇ ದುಂಡು ಮೇಜಿನ ಸಮ್ಮೇಳನ ಯಾವಾಗ ನಡೆಯಿತು? ಮೂರನೇ ದುಂಡು ಮೇಜಿನ ಸಮ್ಮೇಳನ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ನಡೆಯಿತು. ಕ್ವಿಟ್ ಇಂಡಿಯಾ ಚಳವಳಿ ಯಾವಾಗ ನಡೆಯಿತು? ಕ್ವಿಟ್ ಇಂಡಿಯಾ ಚಳವಳಿ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ನಡೆಯಿತು. ಇದಕ್ಕೆ ಯಾವುದೂ ನಾಯಕರು ಇರಲಿಲ್ಲ. ಕ್ವಿಟ್ ಇಂಡಿಯಾ ಚಳವಳಿ ಆಶಯ ಏನಪ್ಪ ಅಂದ್ರೆ ಬ್ರಿಟಿಷರಿಗೆ ಭಾರತ ಬಿಟ್ಟು. ಗಾಂಧೀಜಿಯವರು ಏನು ದೇಶ ಬಾಂಧವರಿಗೆ ಕರೆ ಕೊಟ್ಟಪ್ಪ ಅಂದ್ರೆ ಮಾಡು ಇಲ್ಲದೆ ಮಡಿ ಎಂಬ do or die ಎಂಬ ಘೋಷಣೆ ಕೊಟ್ಟರು. ಕಾರ್ಮಿಕರ ಹೋರಾಟ ಯಾವ ವರ್ಷದಲ್ಲಿ ನಡೆಯಿತು? ಕಾರ್ಮಿಕರ ಹೋರಾಟ ಹದಿನೆಂಟುನೂರ ಇಪ್ಪತ್ತೇಳರಲ್ಲಿ ಕಲ್ಕತ್ತಾದಲ್ಲಿ ಜರುಗಿತು. ಸುಭಾಷ್ ಚಂದ್ರ ಬೋಸ್ ಅವರು ಮೂಲತಃ ಯಾವ ಊರಿನವರು? ಸುಭಾಷ್ ಚಂದ್ರ ಬೋಸ್ ಅವರು ಮೊದ ಮೂಲತಃ ಒರಿಸ್ಸಾದ ಕಟಕಿನವರು. ಸುಭಾಷ್ ಚಂದ್ರ ಬೋಸ್ ಅವರು ಯಾವ ಪರೀಕ್ಷೆಯಲ್ಲಿ ನಾಲ್ಕನೇ ರ್ಯಾಂಕ್ ಗಳಿಸಿದರು? ಸುಭಾಷ್ ಚಂದ್ರ ಬೋಸ್ ಅವರು ಆರ್ ಸಿ ಸಿ ಪರೀಕ್ಷೆಯಲ್ಲಿ ನಾಲ್ಕನೇ ರ್ಯಾಂಕ್ ಗಳಿಸಿದರು. ಆರ್ ಸಿ ಸಿ ಅಂದರೆ ಭಾರತೀಯ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ನಾಲ್ಕನೇ ರ್ಯಾಂಕ್ ಗಳಿಸಿದರು. ನೇತಾಜಿ ಎಂಬ ಜನಪ್ರಿಯವಾಗಿದ್ದರು ಯಾರಪ್ಪ ಅಂದ್ರೆ ಅದು ಸುಭಾಷ್ ಚಂದ್ರ ಬೋಸ್ ಅವರು ನೇತಾಜಿ ಎಂಬ ಬಿರುದು ಪಡೆದುಕೊಂಡಿದ್ದರು. ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಸ್ಥಾಪಿಸಿದವರು ಯಾರು? ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಜವಾಹರ್ಲಾಲ್ ನೆಹರು ಮತ್ತು ಸುಭಾಷ್ ಚಂದ್ರ ಬೋಸ್ ಅವರು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಸ್ಥಾಪಿಸಿದರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಹರಿಪುರದಲ್ಲಿ ನಡೆಯಿತು. ಅದರ ಅಧ್ಯಕ್ಷತೆ ಯಾರು ವಹಿಸಿದಪ್ಪ ಅಂದ್ರೆ ಅದು ಕೂಡ ಸುಭಾಷ್ ಚಂದ್ರ ಬೋಸ್ ಅವರು ಕೂಡ ಅಧ್ಯಕ್ಷತೆ ವಹಿಸಿಕೊಂಡಿದ್ದರು.
ಫಾರ್ವರ್ಡ್ ಬ್ಲಾಕ್ ಎಂಬ ಹೊಸ ಪಕ್ಷವನ್ನು ಸ್ಥಾಪಿಸಿದವರು ಯಾರು? ಫಾರ್ವರ್ಡ್ ಬ್ಲಾಕ್ ಎಂಬ ಹೊಸ ಪಕ್ಷವನ್ನು ಕಟ್ಟಿದವರು ಸುಭಾಷ್ ಚಂದ್ರ ಬೋಸ್ ಅವರು. ಆಜಾದ್ ಹಿಂದ್ ರೇಡಿಯೋ ಮೂಲಕ ತಮ್ಮ ಭಾಷಣವನ್ನು ಭಾರತೀಯರಿಗೆ ಪ್ರಸಾರ ಮಾಡಿದವರು ಯಾರಪ್ಪ ಅಂದ್ರೆ ಅದು ಕೂಡ ಸುಭಾಷ್ ಚಂದ್ರ ಬೋಸ್ ಅವರು. ದೆಹಲಿ ಚಲೋ ಎಂಬ ಕರೆ ನೀಡಿದವರು ಯಾರಪ್ಪ ಅಂದ್ರೆ ಸುಭಾಷ್ ಚಂದ್ರ ಬೋಸ್. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು.